ವೀಕ್ಷಕರೇ, ಹೀಗೆ ಮೋಟಾರ್ ಮೂಲಕ ನೀರು ಹೊಡೆಯುತ್ತಿರೋದು ಕಾಣ್ತಾ ಇದೆಯಲ್ಲ, ಹೀಗೆ ಹೊಡಿತಾ ಇರೋ ನೀರು ಯಾವುದೋ ಕೆರೆಯಿಂದ ಕೃಷಿಗೆ ಬಳಸಲು ಹೊಡೆಯುತ್ತಿಲ್ಲ. ಬದಲಿಗೆ ತುಂಬಿ ಹೋಗಿರೋ ಮ್ಯಾನ್ಹೋಲ್ನಿಂದ ಯುಜಿಡಿ ನೀರು ಚರಂಡಿಗೆ ಹೊಡೆಯಲಾಗುತ್ತಿದೆ. ಇದು ತಿಳಿಯದೆ ಯಾರೋ ಅಮಾಯಕರು ಮಾಡಿರೋ ಕೆಲಸ ಅಂತ ಭಾವಿಸಬೇಡಿ. ಎಲ್ಲವೂ ತಿಳಿದೇ ಖುದ್ದು ನಗರಸಭೆ ಅಧಿಕಾರಿಗಳೇ ಮಾಡುತ್ತಿರೋ ಜನವಿರೋಧಿ ಕೆಲಸ. ಅಂದರೆ ಯುಜಿಡಿ ತ್ಯಾಜ್ಯ ನೀರು ಹೀಗೆ ಚರಂಡಿಗೆ ಯಾಕೆ ಬಿಡುತ್ತಿದ್ದಾರೆ ಅಂತ ನಿಮ್ಮಲ್ಲಿ ಈಗಾಗಲೇ ಪ್ರಶ್ನೆ ಎದುರಾಗಿರಬಹುದು. ಅದಕ್ಕೆ ಕಾರಣ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಈ ಚರಂಡಿಗಳ ಸ್ಥಿತಿಯನ್ನೊಮ್ಮೆ ನೋಡಿ. ನೋಡಿದ್ರಲ್ಲ, ಏನು ಈ ಸಮಸ್ಯೆ ಯಾಕೆ ಅಂತೀರಾ? ದೇವರಾಣಿಗೂ ಈ ಸಮಸ್ಯೆಗೆ ಕಾರಣ ಏನು ಅನ್ನೋದು ನಮಗಲ್ಲ, ಸಾಕ್ಷಾತ್ ನಗರಸಭೆ ಪೌರಾಯುಕ್ತರಿಗೆ ಗೊತ್ತಿಲ್ಲ. ಕಳೆದ ಹಲವು ವರ್ಷಗಳಿಂದ ಈ ಸಮಸ್ಯೆಗೆ ಕಾರಣ ಹುಡುಕಿ ಹುಡುಕಿ ಸುಸ್ತಾದ ನಗರಸಭೆ ಅಧಿಕಾರಿಗಳು ಇದೀಗ ತಾತ್ಕಾಲಿಕವಾಗಿ ಜನರ ಸಮಸ್ಯೆ ಪರಿಹಾರ ನೀಡಲು ಮ್ಯಾನ್ಹೋಲ್ಗಳಲ್ಲಿ ತುಂಬಿರುವ ನೀರು ಚರಂಡಿಗೆ ಮೋಟಾರ್ನಿಂದ ಹೊಡೆದು ಕೈ ತೊಳೆಯುತ್ತಿದ್ದಾರೆ. ಇದರಿಂದ ಈ ವ್ಯಾಪ್ತಿಯ ಜನರ ಆರೋಗ್ಯದ ಮೇಲೆ ಏನು ಸಮಸ್ಯೆ ಬೀರಿದರೆ ನಮಗೇನೋ ಅನ್ನೋ ಹುಂಬುತನ ಈ ಅಧಿಕಾರಿಗಳಿಗೆ ಬಂದಿದೆ. ಯಾಕಂದ್ರೆ ಈವರೆಗೂ ಅನೇಕ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಈ ಸಂಬಂಧ ಸುದ್ದಿ ಮಾಡಿ ಪತ್ರಕರ್ತರು ಸುಸ್ತಾಗಿದ್ದಾರೆ. ಹಾಗಾಗಿ ಯಾರು ಏನು ಮಾಡುತ್ತಾರೆ ಅನ್ನೋ ಹುಂಬುತನ ಈ ನಗರಸಭೆ ಅಧಿಕಾರಿಗಳಿಗೆ ಬಂದಿರುವ ಕಾರಣ
ಇಲ್ಲಿ ತುಂಬ ನಮಗೆ ಹಿಂಸೆ ಆಗ್ತಿದೆ.
ಎಲ್ಲಿ ಯಾವ ಏರಿಯಾ, ಏನು ಹೆಸರು?
ಇದು 9ನೇ ವಾರ್ಡು, ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲ್ ಮುಂದೆನೇ ಈ ಚರಂಡಿಗೆ ಬಿಡ್ತಾರೆ ಸರ್. ದಯವಿಟ್ಟು ಸ್ವಲ್ಪ ಆಫೀಸರ್ಸ್ಗೆ ಹೇಳಬೇಕು. ಇಲ್ಲಿ ಒಬ್ಬ ಇವರಿದ್ದಾರೆ, ಸದಸ್ಯರು ಏನು ಕೌನ್ಸಿಲರ್ ಇದ್ದಾರೆ, ಅವರು ಏನು ಎತ್ತ ಅಂತ ಬಂದು ನೋಡೋದೇ ಇಲ್ಲ. ಬರೀ ಸ್ಮೆಲ್ಲು, ಈ ಸೊಳ್ಳೆಗಳು.
ಒಂದು ಏನಾದರೂ ಹೇಳಿದ್ರೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ, ಪ್ರತಿಯೊಬ್ರಿಗೂ ಹಿಂಸೆ ಆಗುತ್ತೆ ಸರ್. ಒಂದು ಆಟೋ ಹೋಗೋದಕ್ಕಾಗೋದಿಲ್ಲ, ಒಂದು ಕಾರು ಹೋಗೋದಕ್ಕಾಗೋದಿಲ್ಲ. ಪ್ರತಿಯೊಬ್ರಿಗೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು, ಅಜ್ಜಿಗಳು, ತಾತಗೆ ಎಷ್ಟೋ ಜನ ಬಿದ್ದೋಗಿದ್ದಾರೆ ಸರ್ ಇಲ್ಲಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸರ್, ಇಲ್ಲಿ ಪಿಟ್ಟು ತುಂಬೋಗ್ಬಿಟ್ಟಿದೆ.
ಯಾಕೆ, ಏನದು?
ಯಾವುದು ಇದು AGD. ಈ ಸ್ಮೆಲ್ಲು ಏನು ಹೇಳಿದ್ರು, ಯಾರಿಗೆ ಹೇಳಿದ್ರು ಸರ್ ಇದು ಮೋರಿಗೆ ಬಿಡ್ತಾಯಿದೆ ಸರ್ ಡೈರೆಕ್ಟು.
ತುಂಬಾಗಿರೋದನ್ನ ಏನ್ ಮಾಡ್ತಿದ್ದಾರೆ?
ಅದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಪೇಷಂಟ್ಗಳು ಬರ್ತಾರೆ, ಅವ್ರಿಗೆ ತೊಂದರೆ ಆಗಲ್ವಾ ಸರ್? ಅದು ಡೈರೆಕ್ಟು ಮೋರಿಗೆ ಬಿಡ್ತಾರೆ. ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಸುಮಾರು ದಿನದಿಂದ ಇದೇ ಆಗುತ್ತೆ ಸರ್. ಡೈಲಿ ಇದೆ ಸರ್, ಡೈಲಿ ಬರೋದು ಸರ್.
ಕೇಳಿಲ್ವಾ ನೀವು?
ಹೇಳೋರು ಕೇಳೋರು ಯಾರೂ ಇಲ್ಲ ಸರ್ ಇಲ್ಲಿ.
ನೀವು ಪ್ರಶ್ನೆ ಮಾಡ್ಲಿಲ್ವಾ?
ಇಲ್ಲ ಸರ್, ನಾವು ಕೇಳೋದು ಅವ್ರು ಸಿಗಬೇಕಲ್ಲ ನಮಗೆ, ಮೈನು ಅವರು ಸಿಗಬೇಕಲ್ಲ ಸರ್ ನಮಗೆ. ಇನ್ನು ಮುನ್ಸಿಪಲ್ ಆಫೀಸಲ್ಲಿ ಹೋಗಿ ಕೇಳಿ ಕೇಳಿ ಸುಸ್ತಾಗೋಯ್ತು ನಮಗೆ, ಸುಸ್ತಾಗೋಯ್ತು. ಆಗ ಇವಾಗ ಬರ್ತೀರಿ, ಆಗ ನಾಳೆ ಬರ್ತೀರಿ, ಇಲ್ಲ ಇದು ಚೇಂಜ್ ಮಾಡಬೇಕು, ಪೈಪ್ ಲೈನೇ ಚೇಂಜ್ ಮಾಡಬೇಕು ಅಂತ ಹೇಳಿದ್ರು. ಇದುವರೆಗೂ ಮಾಡಲಿಲ್ಲ. ತುಂಬ ವಾಸನೆ ಅಂದರೆ ತುಂಬ ವಾಸನೆ. ಸಾಯಂಕಾಲ ಹೊತ್ತ ಸಂಜೆ ಹೊತ್ತಾದರೆ ಸೊಳ್ಳೆಗಳು ಎಷ್ಟೆಷ್ಟು ದಪ್ಪ ಬರುತ್ತೆ ಅಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಇದ್ರಿಗೆ?
ಇಷ್ಟಕ್ಕೂ ಇಲ್ಲಿನ ಸಮಸ್ಯೆ ಏನು ಅನ್ನೋದನ್ನ ಗಮನಿಸಿದರೆ, ಕಳೆದ 15 ವರ್ಷಗಳ ಹಿಂದೆ ಚಿಕ್ಕಬಳ್ಳಾಪುರ ನಗರಕ್ಕೆ ಯುಜಿಡಿ ಕಾಮಗಾರಿ ನಡೆಸಲಾಗಿದೆ. ಈ ವೇಳೆ ನಾಗರಿಕರ ಹಿತಕ್ಕಿಂತ ಅವರಿಗೆ ಕಾಮಗಾರಿ ಮುಗಿಸೋದೇ ಮುಖ್ಯವಾಗಿದ್ದ ಕಾರಣ ಬೇಕಾಬಿಟ್ಟಿ ಕಳಪೆ ಕಾಮಗಾರಿ ನಡೆಸಿದ್ದಾರೆ. ಈ ಅವೈಜ್ಞಾನಿಕ ಕಾಮಗಾರಿಯ ಫಲವನ್ನ ಇದೀಗ ನಗರದ ನಾಗರಿಕರು ಅನುಭವಿಸುವಂತಾಗಿದೆ. ಇದು ನಗರದಾದ್ಯಂತ ಇರೋ ಸಮಸ್ಯೆಯಾದರೆ 6, 8 ಮತ್ತು 9ನೇ ವಾರ್ಡಿನ ನಾಗರಿಕರಿದ್ದಾರೆ ನೋಡಿ, ಅವರು ಕೈಯಾರೆ ಕೊಂಡುಕೊಂಡ ಸಮಸ್ಯೆ ಇದಾಗಿದೆ. ಯಾಕೆ ಅಂತೀರಾ? ಈ 3 ವಾರ್ಡುಗಳಿರೋ ಈ ಪ್ರದೇಶ ಈ ಹಿಂದೆ ಕೆರೆಯಾಗಿತ್ತು. ಕೆರೆಯನ್ನ ಮುಚ್ಚಿ ಬಡಾವಣೆಗಳು ಮಾಡಿದಾಗ ಇಲ್ಲಿ ನಿವೇಶನ ಖರೀದಿ ಮಾಡೋ ನಾಗರಿಕರಿಗೆ ಇದರ ಅರಿವು ಇರಬೇಕಿತ್ತು. ಆದರೆ ನಿವೇಶನ ಕಡಿಮೆ ಬೆಲೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಿವೇಶನ ಖರೀದಿ ಮಾಡಿ ಮನೆಗಳನ್ನ ನಿರ್ಮಿಸಿಕೊಂಡರು. ಅದೇ ವೇಳೆಗೆ ಯುಜಿಡಿ ಮಾಡೋ ಗುತ್ತಿಗೆದಾರನಿಗೆ ಅಥವಾ ಆಗಿನ ನಗರಸಭೆ ಅಧಿಕಾರಿಗಳಿಗಾದರೂ ಕನಿಷ್ಠ ಪ್ರಜ್ಞೆ ಇರಬೇಕಿತ್ತು. ಇದು ಕೆರೆಯ ಅಂಗಳ ಹೆಚ್ಚು ತಗ್ಗಿನಲ್ಲಿದೆ. ಹೀಗಾಗಿ ತಗ್ಗು ಪ್ರದೇಶದಿಂದ ಏರು ಪ್ರದೇಶಕ್ಕೆ ನೀರು ಹತ್ತಲ್ಲ. ಅದಕ್ಕೆ ಅಗತ್ಯವಾದ ತಾಂತ್ರಿಕ ಕ್ರಮಗಳನ್ನ ಕೈಗೊಂಡು ಕಾಮಗಾರಿ ನಡೆಸಬೇಕು ಎಂಬ ಕನಿಷ್ಠ ಜ್ಞಾನ ಆಗಿನ ಗುತ್ತಿಗೆದಾರನಿಗಾಗಲಿ ಆಗಿನ ನಗರಸಭೆ ಅಧಿಕಾರಿಗಳಿಗಾಗಲಿ ಇಲ್ಲದ ಕಾರಣ ನಗರದ ಇತರೆ ಪ್ರದೇಶಗಳಿಗಿಂತ ಸುಮಾರು 20 ಅಡಿ ತಗ್ಗಿನಲ್ಲಿ ಈ ಪ್ರದೇಶ ಇದ್ದು, ಅದಕ್ಕಿಂತ ಇನ್ನೂ 2 ಅಡಿ ಆಳದಲ್ಲಿ ಯುಜಿಡಿ ನಿರ್ಮಿಸಿ ಕೈ ತೊಳೆದುಕೊಳ್ಳಲಾಗಿದೆ.
ಇಲ್ಲಿ ಮನೆ ಮುಂದೆಗಡೆ ಇಟ್ಟು ಮೋಟರ್ ಇದು ಫಿಟ್ ನೀರು ಎಲ್ಲ ಮೋಟರ್ ಇಟ್ಟು ಈಚೆ ಬಿಡ್ತಾವ್ರೆ. ವೆಹಿಕಲ್ ಏನು ಬರಲ್ಲ ಇಲ್ಲಿ. ಇಲ್ಲಿ ಜಾಸ್ತಿ ತೊಂದರೆ ಆಗ್ತಾ ಇದೆ. ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಮನೆಯಲ್ಲಿ ಎಲ್ಲ ಹುಳ ಬರುತ್ತೆ, ಹುಳ ಬರುತ್ತೆ. ಆಮೇಲೆ ವಾಸನೆ, ಮಕ್ಕಳಿಗೆ ಎಲ್ಲ ಇನ್ಫೆಕ್ಷನ್ ಆಗುತ್ತೆ. ಇಲ್ಲಿ ನಮಗೆ ಇದು ಸೊಳ್ಳೆ. ಮುಂದೆ ಡಿಸ್ಟಿಕ್ ಹಾಸ್ಪಿಟಲ್ ಐತೆ, ಅವ್ರಿಗೆ ಪೇಷಂಟ್ ಬರುತ್ತೆ ಅಲ್ಲಿ, ಅವ್ರಿಗೆ ತೊಂದರೆ ಆಗುತ್ತೆ. ಏನು ಮಾಡ್ತೀರಿ ಸರ್? ಇಲ್ಲಿ ಕೌನ್ಸಿಲರ್ ರೆಸ್ಪಾನ್ಸ್ ಇದು ಕೊಡಲ್ಲ, ಜಾಸ್ತಿ ಏನು ಹೇಳಿದ್ರು ಕಿವಿಗೆ ಹಾಕೊಳಲ್ಲ ಸರ್. ಇಲ್ಲಿ ಏನು ಡೈಲಿ ಸರ್ ಜಾಸ್ತಿ ವಾಸನೆ, ಬಾಗ್ಲೇ ತೆಗಿಯೋಕ್ಕಾಗಲ್ಲ ನಮಗೆ. ಮಕ್ಕಳಿದ್ದಾರೆ, ಮನೆ ಮುಂದೆ ಎಲ್ಲ ಜಾಸ್ತಿ ಗಲೀಜು. ಏನಾನು ಹೇಳಿದ್ರೆ ಇದು ಮುನ್ಸಿಪಾಲ್ಟಿ, ಇದು ನಗರಸಭೆ ಅವರು ಡೈಲಿ ಬರ್ತಾರೆ ಸರ್. ಏನು ನಮಗೆ ತೊಂದರೆ? ಇದು ನಿಮ್ಮನೆ ಈ ಗೌರ್ಮೆಂಟ್ ಆಫೀಸರ್ ಮುಂದೆ ಇದ್ದರೆ ಹಂಗೆ ಬಿಡ್ತಾರ ಸರ್ ಇವರು? ನಮಗೆ ಜಾಸ್ತಿ ತೊಂದರೆ ಆಗ್ತಾಯಿದೆ. ಏನಾನೋ ನಮಗೆ ಇದೇ ಮಾಡಬೇಕು ಸರ್. ಇದು ಫಿಟ್ನೆಸ್ ಸರ್, ಇದು ಎಲ್ಲ ಎಲ್ಲಿಂದ ಇದು ಮಾಡೋದು? ಬಾತ್ರೂಮ್ ನೀರಿದು. ಇದು ಜಾಸ್ತಿ ಡೈಲಿನೂ ಇದೆ ತೊಂದರೆ. ವಾಸನೆ ಇರೋಕ್ಕಾಗಲ್ಲ ನಮಗೆ. ಏನಾನು ಹೆಲ್ಪ್ ಮಾಡ್ಬೇಕು ಸರ್ ನೀವು, ಗೌರ್ಮೆಂಟಿಂದ ನಮಗೆ ಹೆಲ್ಪ್ ಮಾಡಬೇಕು. ಇದು ದೊಡ್ಡ ಗಾಡಿ ಬರುತ್ತಲ್ಲ, ಅದು ತೊಗೊಂಬಂದು ಕ್ಲೀನ್ ಮಾಡಬೇಕು.
ಸುಮಾರು 20 ಅಡಿ ಆಳದಿಂದ ಮೇಲಕ್ಕೆ ನೀರು ಹತ್ತುವುದಾದರೂ ಹೇಗೆ? ಹಾಗಾಗಿಯೇ ಈ ಪ್ರದೇಶದಲ್ಲಿ ಯುಜಿಡಿ ಎಂಬುದು ಕೇವಲ ಕಾಟಾಚಾರಕ್ಕೆ ಮಾತ್ರವಾಗಿದ್ದು ಮ್ಯಾನ್ಹೋಲ್ಗಳು ಯಾವಾಗಲೂ ತುಂಬಿಕೊಂಡೇ ಇರುತ್ತವೆ. ಈ ಸಮಸ್ಯೆಗೆ ಪರಿಹಾರ ಎಂದರೆ ನೂತನವಾಗಿ ಪೈಪ್ಲೈನ್ ವೈಜ್ಞಾನಿಕವಾಗಿ ಹಾಕೋದು, ಇಲ್ಲವೇ ನೂತನವಾಗಿ ಮತ್ತೊಂದು ಎಸ್ಟಿಪಿ ಪ್ಲಾಂಟ್ ನಿರ್ಮಾಣ ಮಾಡೋದು. ಆದರೆ ಇವೆರಡರಲ್ಲಿ ಯಾವುದು ಮಾಡಬೇಕೆಂದರೂ ಅದಕ್ಕೆ ಅನುದಾನ ಬೇಕು. ಅನುದಾನ ಶಾಸಕರು ತರುತ್ತಿಲ್ಲ, ನಗರಸಭೆಯಲ್ಲಿ ಇಲ್ಲ. ಹಾಗಾಗಿ ಅದು ವರ್ಷಗಳಿಂದ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿದೆ.
ಚಿಕ್ಕಬಳ್ಳಾಪುರ ನಗರದ ವಾರ್ಡ್ ನಂಬರ್ 8, 9 ಮತ್ತು 6ನೇ ವಾರ್ಡಲ್ಲಿ ಜೈ ಭೀಮ್ ನಗರ ಏನು ಬರುತ್ತೆ, ಅಲ್ಲಿ UGD ಸಮಸ್ಯೆ ಸಾಕಷ್ಟಿದೆ. ಯಾಕಂತೇಳಿದರೆ ಅಲ್ಲಿ ಏನಾಗಿದೆ, ಸುಮಾರು ಮ್ಯಾನ್ಹೋಲ್ಗಳು ಸುಮಾರು ಒಂದು 15ರಿಂದ 20 ಅಡಿ ಡೆಪ್ತಲ್ಲಿದ್ದಾವೆ. ಅದೇ ಈ ಹಿಂದೆ ಸುಮಾರು 10-15 ವರ್ಷದ ಹಿಂದೆ ಅದನ್ನು ಕನ್ಸ್ಟ್ರಕ್ಷನ್ ಮಾಡಿರೋದ್ರಿಂದ ಸಾಕಷ್ಟು ಸಮಸ್ಯೆ ಆಗಿ ಅವೆಲ್ಲ ಕೊಲಾಪ್ಸ್ ಆಗಿದ್ದಾವೆ. ನಾವು ಈ ಹಿಂದೆ ಸಹ ವರ್ಕ್ ಸಹ ಅಲ್ಲಿ ತೊಗೊಂಡಿದ್ದು, ಅದು ಎಲ್ಲಿ ಏನು ಸಮಸ್ಯೆ ಆಗಿದೆ ಅನ್ನೋ ಡಿಟೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಪೂರ್ಣ ಲೈನೇ ಚೇಂಜ್ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಹೊಸ ಪ್ರಾಜೆಕ್ಟಲ್ಲಿ ಸೇರಿಸಿದ್ದೀವಿ. ಅಲ್ಲಿವರೆಗೂ ನಾವು ತಾತ್ಕಾಲಿಕವಾಗಿ ಅಲ್ಲಿ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ವ್ಯವಸ್ಥೆ ಮಾಡಿದ್ದು. ಅದು ಸಹ ಅದರಿಂದಲೂ ಸಹ ಸಮಸ್ಯೆ ಆಗ್ತಾ ಇರೋದ್ರಿಂದ ನಾನು ಈಗ ಆಲ್ರೆಡಿ ವಾಟರ್ ಬೋರ್ಡ್ ಇಂಜಿನಿಯರ್ ಜೊತೆಯೂ ಸಹ ಮಾತಾಡಿದ್ದೀನಿ. ನಮ್ಮ ಇಂಜಿನಿಯರು ಇವತ್ತು ಕೋರ್ಟ್ ಕೆಲಸ ನಿಮಿತ್ತ ಬೆಂಗ್ಳೂರಿಗೆ ಹೋಗಿರೋದ್ರಿಂದ ನಾಳೆ ಸ್ಥಳ ಪರಿಶೀಲನೆ ಮಾಡಿಕೊಂಡು ಅದಕ್ಕೆ ತಾತ್ಕಾಲಿಕವಾಗಿ ಏನು ಪರಿಹಾರ ಮಾಡಬೇಕನ್ನೋದನ್ನು ನಾನು ಮಾಡ್ತೀನಿ ಸರ್.
ಸರ್, ಮೋಟ್ರಿಟ್ಟು ಅಥವಾ ಚರಂಡಿಗೆ ನೀರು ಆ ಥರ ಹೊಯ್ಯೋದು.
ಯಾವ
ಏನಾಗಿದೆ ಅಂತ ಹೇಳಿದರೆ, ಅದು ಇರಲಿಲ್ಲ ಅಂದರೆ ಎಲ್ಲರ ಮನೆ ಒಳಗೆ ಬಂದ್ಬಿಡುತ್ತೆ. ಹಾಗಾಗಿ ತಾತ್ಕಾಲಿಕವಾಗಿ ಅದನ್ನು ನಾವು ರಿಪೇರಿ ಮಾಡಿ ಲೈನೆಲ್ಲ ಶಿಫ್ಟ್ ಮಾಡಬೇಕಂತ ಹೇಳ್ಬಿಟ್ಟು ಆ ವ್ಯವಸ್ಥೆ ಮಾಡಿದ್ದು. ಅದು ರಿಪೇರಿ ಮಾಡೋಕ್ಕೂ ಸಹ ಸಾಧ್ಯ ಆಗ್ತಾಯಿಲ್ಲ. ಹಾಗಾಗಿ ಈಗ ಏನು ಮಾಡ್ಬೋದು, ಫರ್ದರ್ ತಾತ್ಕಾಲಿಕವಾಗಿ ಏನು ಮಾಡ್ಬೋದು ಅನ್ನೋದನ್ನು ನಾನು ವ್ಯವಸ್ಥೆ ಮಾಡ್ತೀನಿ ಸರ್. ಇಂಜಿನಿಯರ್ ಒಪಿನಿಯನ್ ತೊಗೊಂಡು ಅದನ್ನು ಮುಂದುವರಿತೀವಿ
ಸ್ಥಳೀಯರ ಆರೋಪ ಏನಂದ್ರೆ 2 ತಿಂಗಳಿಂದ ಇದೇ ಥರ ಕಂಟಿನ್ಯೂ ಮಾಡ್ತಿದ್ದಾರೆ. ಇವಾಗ ನಿನ್ನೆ ಮೊನ್ನೆ ಅಲ್ಲ, ಒಳ್ಳೆ ಕಾಟ ಇದೆ.
ಸರ್. ಈ ಸಮಸ್ಯೆ ತುಂಬ ಎಲ್ಲ ತುಂಬ ವರ್ಷದ ಸಮಸ್ಯೆ ಸರ್ ಅದು. ಯಾಕಂತೇಳಿದರೆ ಮ್ಯಾನ್ವಲ್ ಹೇಳಿದ್ನಲ್ಲ, ಒಂದು 20 ಅಡಿ ಡೆಪ್ತಲ್ಲಿದ್ದಾವೆ, ಅವೆಲ್ಲ ಕೊಲ್ಯಾಪ್ಸ್ ಆಗಿ ಹೋಗಿದ್ದಾವೆ. ಹಾಗಾಗಿ ಎಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಸಾಕಷ್ಟು ಪ್ರಯತ್ನ ಮಾಡಿದ್ವು. ಅದಲ್ದಲ್ಲೇ ಮತ್ತೆ ನಾವು ಅದ್ರ ಮೇಲೇ ಸಹ ಸ್ವಲ್ಪ ಮೇಲೆ ತೊಗೊಂಡು ಮತ್ತೊಂದು ಪೈಪು ಸಹ ಹಾಕಿದ್ದೀವಿ. ಆದರೂ ಸಹ ಸಮಸ್ಯೆ ಬಗೆಹರಿದಿಲ್ಲ. ನೋಡೋಣ ಸರ್, ಅದಕ್ಕೆ ಏನು ಮಾಡ್ಬೇಕು ಅನ್ನೋದನ್ನು ನಾವು ತಾಂತ್ರಿಕ ವರದಿ ತೊಗೊಂಡು ಮುಂದುವರಿತೀವಿ ಸರ್.
ಈ ಹಿಂದೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಇಲ್ಲಿಗೆ ಬಂದು ಸಮಸ್ಯೆಯನ್ನು ಖುದ್ದು ಕಂಡು ಅದಕ್ಕೆ ಅನುದಾನ ನೀಡುವ ಭರವಸೆ ನೀಡಿ ಕೂಡಲೇ ಸಮಸ್ಯೆ ಪರಿಹಾರ ಮಾಡುವಂತೆ ಸೂಚನೆ ನೀಡಿದ್ದರು. ಆದರೆ ಅದರ ನಂತರ ಅವರ ಅನುದಾನ ನೀಡಿದರಾ ಇಲ್ಲವಾ ಎಂಬುದು ಗೊತ್ತಿಲ್ಲ. ಹಾಗಾಗಿ ಸಮಸ್ಯೆ ಮುಂದುವರೆದಿದೆ. ಇನ್ನು ಮ್ಯಾನ್ಹೋಲ್ಗಳು ತುಂಬಿಕೊಂಡು ಹಾಗೆ ಬಿಟ್ಟರೆ ಆ ತ್ಯಾಜ್ಯ ನೀರು ಜನರ ಮನೆಗಳಿಗೆ ನುಗ್ಗುತ್ತದೆ. ಇದು ಮತ್ತಷ್ಟು ಸಮಸ್ಯೆಗೆ ಕಾರಣವಾಗಲಿದೆ ಎಂಬುದನ್ನು ಅರಿತಿರುವ ಚಿಕ್ಕಬಳ್ಳಾಪುರ ನಗರಸಭೆ ಅಧಿಕಾರಿಗಳು ಹೀಗೆ ಮೋಟಾರ್ ಇಟ್ಟು ನೀರು ಚರಂಡಿಗೆ ಬಿಡುತ್ತಿದ್ದು, ಅದು ಸ್ಥಳೀಯರಿಗೆ ತೀವ್ರ ಸಮಸ್ಯೆಯನ್ನು ತಂದೊಡ್ಡಿದೆ. ಒಟ್ಟಿನಲ್ಲಿ ಪರಿಹಾರವಾಗದ ಸಮಸ್ಯೆಯಾಗಿ ಈ ಮೂರು ವಾರ್ಡ್ಗಳಲ್ಲಿ ಯುಜಿಡಿ ಸಮಸ್ಯೆ ಕಾಡುತ್ತಿದ್ದು, ಇದರ ಅರಿವಿಲ್ಲದ ಸ್ಥಳೀಯರು ನಗರಸಭೆ ಅಧಿಕಾರಿಗಳಿಗೆ ಮಾತ್ರವಲ್ಲದೆ ಸದಸ್ಯರಿಗೂ ಪ್ರತಿದಿನ ಹಿಡಿಶಾಪ ಹಾಕುತ್ತಿದ್ದಾರೆ. ಹಾಗಾಗಿಯೇ ಪಾಪ ಸದಸ್ಯರು ವಾರ್ಡಿನ ಜನರಿಗೆ ಮುಖ ತೋರಿಸಲು ಸಾಧ್ಯವಾಗದೆ ಅತ್ತ ಮುಖ ಮಾಡುವುದನ್ನೇ ಬಿಟ್ಟಿದ್ದಾರಂತೆ. ಇದಕ್ಕೆ ಪರಿಹಾರ ಸಿಗೋದು ಯಾವಾಗ ಎಂಬ ಪ್ರಶ್ನೆಯಲ್ಲಿಯೇ ಸ್ಥಳೀಯರು ದಿನ ದೂಡುತ್ತಿದ್ದಾರೆ. Towdanahalli Ramesh, CTV news, Chikkaballapur.